ಸುಧಾ ನೋಡು ನನ್ನ ನಿನ್ನ ಮದುವೆ ಆಗಿ ಐವತ್ತೈದು ವರ್ಷ ಆಯ್ತು ಇದ್ರಿಗೂ ಭಗವಂತ ನನಗೆ ಕೊಡಬಾರದು ಕಟ್ಟೆಲ್ಲ ಕೊಟ್ಟಿದ್ದಾರೆ ಅದೇ ತರ ಜನಗಳಿಗೆ ಎಷ್ಟೋ ಪ್ರೀತಿಯಲ್ಲಿ ನಾನು ಕೊಟ್ಟ ನಾವು ಸುಖ ಕೊಟ್ಟಾಗ ಮರಿಬಾರ್ದು ದುಃಖ ಕೊಟ್ಟಾಗ ದೇವರ ತೆಗಿಲುಬಾರ್ದು ಆದ್ದರಿಂದ ಇದು ಮನುಷ್ಯನ ರೋಗ ಬರ್ತದೆ ಮರಕ್ಕೆ ರೋಗ ಬರ್ತದೆ ಈ ಥರ ಕಾಯಿಗಳೇ ಎಷ್ಟೋ ಬೆಂಟಿದೆ ಅವಾಗ ತಳಿಯೋ ಶಕ್ತಿ ಇತ್ತು ಸುಮ್ಮನೆ ಇದೆ ಆವಾಗ ಎಂಥ ಇದೆ ಅಲ್ಲಿ ಸಳಿಯುವಂಥ ಕಷ್ಟ ಶಕ್ತಿ ಕೊಟ್ಟಿದ್ದ ಏನಾಯಿತು ಭಗವಂತ ಒನ್ಲಿಸ್ಟ್ ಅಮೆರಿಕನ್ ಯಾಕಂದ್ರೆ ಬೇರೆ ಬೇರೆ ಕಡೆನೂ ಗಮನಕ್ಕೆ ಬಂತು ಬಾ ಅದೇ ತರ ಎಲ್ಲರೂ ಒಂದು ಚಲಿಸ್ ಟ್ರೋಕ ರಾಜಕುಮಾರ್ 20 ವರ್ಷ ಇದಂಗೇ ಹಾಗೆ ಅಂತ ಟೀಚರ್ ಅಹಿಯ ಅಗ್ರಮಾ ನೋಡಿ ನಮಗೆಲ್ಲ ಜೀವದ ಆದರ್ಶ ರಾಜಕುಮಾರ್ ಅವರು ಪಾರ್ತವರು ಅಹೇಗಾ ಹಿರಿಯ ಸಾಹಿತಿಗಳು ಮತ್ತು ಕಲಾವಿದರು ಒಂದು ಮಹತ್ವ ಎಲ್ಲ ಅವರೆಲ್ಲರೂ ಉದಾಹರಣೆ ಯಾಕಂದರೆ ಅವರೆಲ್ಲರೂ ಹಾಗೆ ಕೊಟ್ಟ ಪಾಠದಲ್ಲೇ ನಾವು ಮುಂದುವರಿಸಿದ್ದೀವಿ ಅಥವಾ ಆದ್ದರಿಂದ ನಮಗೇನು ಅಂದರೆ ಈ ಅನುಭವ ಯಾವುದು ನಮಗೆ ಒಮ್ಮೆ ಇಬ್ಬರನ್ನ ಆರ್ಟಿಸ್ಟ್ ನಾನು ಆರ್ಟಿಸ್ಟ್ ಅವರ ಸಂಗವಿಂದ ನಾವು ಜೊತೆಗೆ ಪಾಠ ಮಾಡಿದ್ವಿ ನನ್ನ ಏಳು ಏಳು ವರ್ಷ ವರ್ಷ ಇರೋ ನನಗೂ ಏಳೆಂಟು ವರ್ಷ ಅಷ್ಟೇ ಆ ಬೊತೇಲಿ ಪಾತ್ರ ಮಾಡ್ತಾ ಇದ್ವಿ ಈಗ ಹೊಳ ಸ್ವಲ್ಪ ಕಪ್ಪಿದ್ಲು ಹೋಗಿ ಆ ಕಡೆ ಅಲ್ಲಿ ಬಿಟ್ಟರು ಬೆಳ್ಳಿರೋ ಹುಡುಗಿ ಯಾರು ಇರ್ತಾರೋ ಅವರ ಪಕ್ಕದ್ದೆ ಅದು ಇದ್ದಾರೆ ಆದರೆ ನೋಡಿ ಋಣ ಸಂಬಂಧ ರೂಪೇಣ ಪತಿ ಪಶುಪತಿ ಸುದ್ದ ಅಲ್ಲಿ ಅದ ಅದೇ ತಾನು ಋಣ್ಣ ಹಾಗೆ ಏಳುನೇ ಮದುವೆ ಮಾಡ್ಬೇಕಂತ ಭಾಳ ಸಿಂಪಲ್ಲ ಮದುವೆ ಆದ್ವಿ ಮತ್ತು ಚೆನ್ನಾಗಿದ್ದೀವಿ ನಿಮ್ಮೆಲ್ಲರ ಬೆಂಬಲ ಆಚೆ ಇರಲಿ ಜಾಯಿ ಕರ್ನಾಟಕ ಮತ್ತೆ